ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸರ್ ಅವರು, ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಹಾಗೂ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಶ್ಮಿ ಮಹೇಶ್ ರವರು, ನಮ್ಮ ನಿರ್ದೇಶಕರು ಹಾಗೂ ಎಲ್ಲ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಕಾಲೇಜಿನ ಡಾಕ್ಟರ್ Lokesh ರವರಿಗೆ ರಾಜ್ಯ ಮಟ್ಟದ ಉತ್ತಮ ಉಪನ್ಯಾಸಕ ಪ್ರಶಸ್ತಿ, best state best lecturer award ಅನ್ನ ಸ್ವೀಕರಿಸಿದ್ದಾರೆ. ನಿಜಕ್ಕೂ ಇದೊಂದು ಅವಿಸ್ಮರಣೀಯವಾದ ಒಂದು ವಿಶೇಷವಾದ ದಿನ ಅಂತ ನಾನು ಭಾವಿಸ್ತೇನೆ. ನಿನ್ನೆ ನಾನು ಎಲ್ಲ ಫೋಟೋದನ್ನು ನೋಡಿದೆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಆ ಫೋಟೋವನ್ನ ಶೇರ್ ಮಾಡಿದೆ. ನನಗೆ ಐದು ಐವತ್ತೊಂದಕ್ಕೆ ನಮ್ಮ ಆ ಎಂಪ್ರೆಸ್ ಕಾಲೇಜಿನ ನಿಕಟಪೂರ್ವ ಪ್ರಾಂಶುಪಾಲರಂತಹ ಷಣ್ಮುಖರವರು ಫೋಟೋ ಕಳಿಸಿದ್ರು. ನಂತರ ಎಲ್ಲ ಮಾಧ್ಯಮ ಕಳಿಸಿದೆ, ಮೋಸ್ಟ್ ಪ್ರಾಬಬ್ಲಿ ನಾಳೆ ಬರುತ್ತೆ. ಅವರ ಒಂದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅವರಿಗೆ ಒಂದು ಆ ಗ್ರೂಪ್ ಫೋಟೋ ಇದೆ. ಆ ಗ್ರೂಪ್ ಫೋಟೋ ಇವತ್ತಿನ ನಮ್ಮ ವಿಜಯವಾಣಿ ವಿದ್ಯಾರ್ಥಿ ಉದ್ಯೋಗ ಮಿತ್ರ ಅಂತ ಬರುತ್ತಲ್ಲ ಪತ್ರಿಕೆ, ಅದರಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಇದೆ ನೋಡಿ, ನೀವೆಲ್ಲ ಗಮನಿಸಬೇಕು. ಇನ್ನೂರು ಪತ್ರಿಕೆಗಳು ಬರ್ತಾ ಇದೆ. ಸೊ ಹಾಗಾಗಿ ನಮ್ಮ ಏನು ಯುವ ಉತ್ಸಾಹಿ ಮತ್ತು ಮಕ್ಕಳ ಅತ್ಯುಮ ಅತ್ಯುತ್ತಮ ಶಿಕ್ಷಕರಾಗಿರ್ತಕ್ಕಂಥ Lokesh ರವರು ಈ ಒಂದು ಗೌರವಕ್ಕೆ, ಇದೆಲ್ಲರಿಗೂ ಸಿಗಂತ ಗೌರವ ಅಲ್ಲ, ನಿಜಕ್ಕೂ ನಮ್ಮ ಕಾಲೇಜಿಗೆ ಗೌರವ ಸಂದಿದೆ. ಪ್ರಶಸ್ತಿ ಬಂದಿರತಕ್ಕಂಥವ್ರೊಬ್ಬರಿಗೆ ಅಲ್ಲ, ಇಡೀ ಕಾಲೇಜಿಗೆ ಸಂದಂತಹ ಗೌರವ ಅಂತ ನಾನು ಅದನ್ನು ಭಾವಿಸ್ತೀನಿ. ಇಂತಹ ವಿಶಿಷ್ಟ ಸಂದರ್ಭದಲ್ಲಿ ನಾವು ಸಾಂಕೇತಿಕವಾಗಿ ಇವತ್ತು ಬಂದು ಅವರಿಗೆ ಒಂದು ಸನ್ಮಾನಿಸ್ತಕ್ಕಂಥ, ಗೌರವಿಸ್ತಕ್ಕಂಥ, ಆರಾಧಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತು, ಟೀಚರ್ಸ್ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತೀವಿ. ನಮಗೆ ಪಾಠ ಕೊಟ್ಟು ನಮ್ಮನ್ನ ತಿದ್ದಿ ತೀಡಿ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡಿರ್ತಕ್ಕಂಥ, ಬದುಕಿನ ದಾರಿದೀಪವನ್ನ ತೋರಿಸ್ತಕ್ಕಂಥ, ನಮಗೆ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ವಿಶ್ವವಿದ್ಯಾನಿಲಯ ಮಟ್ಟದವರೆಗೆ ಇರ್ತಕ್ಕಂಥ ಎಲ್ಲರೂ ಸಹ ನಾವು ಮೇಷ್ಟ್ರುಗಳೇ. ಏಕೆಂದ್ರೆ ಶಿಕ್ಷಕರ ದಿನಾಚರಣೆಯನ್ನ Doctor Sarvepalli Radhakrishnan, so he was the first vice president, second president of India. He was a great philosopher, educationist, ರಾಜಕೀಯ ಮುತ್ಸದ್ದಿ, ಶ್ರೇಷ್ಠ ಶಿಕ್ಷಣ ತಜ್ಞ. ನಮ್ಮ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಅವರು ಕೋಲ್ಕತ್ತಾಕ್ಕೆ ವರ್ಗಾವಣೆ ಆದಂತಹ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಂತಹ ಬೀಳ್ಕೊಡುಗೆ ಅತ್ಯಂತ ಸ್ಮರಣೀಯ. ವಿದ್ಯಾರ್ಥಿಗಳೇ ಆ ಕುದುರೆಯ ಸಾರೋಟಿ ಇರುತ್ತೆ, ಕುದುರೆಯನ್ನ ಬಿಚ್ಚಿ ಬಿಡೋ ಸಾರೋಟಿನಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರನ್ನ ಕೂರಿಸಿಕೊಂಡು ಆ ಮಹಾರಾಜ ಕಾಲೇಜಿನಿಂದ ಆ ಒಂದು ಮೈಸೂರಿನ ರೈಲ್ವೆ ನಿಲ್ದಾಣದವರೆಗೆ ಅವರನ್ನ ಎಳ್ಕೊಂಡು ಹೋಗಿ ಅವರನ್ನ ಬೀಳ್ಕೊಟ್ಟಂತಹ ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ ನಿಜಕ್ಕೂ ಇವತ್ತಿನ ವಿದ್ಯಾರ್ಥಿಗಳಿಗೆ ಅತ್ಯಂತ ಅಗತ್ಯ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, Lokesh ರವರಿಗೆ ಸಂದಿರ್ತಕ್ಕಂಥ ಗೌರವ ನಿಜಕ್ಕೂ ನನಗೆ ಸಾಕಷ್ಟು ಕರೆಗಳು ಬಂದು, ನೀವು you have selected a very good teacher, ಅದು ಇನ್ಸ್ಪೈರ್ ಆಗಬೇಕು. ನಾನು ಹೇಳ್ತೀವಲ್ಲ, ಗ್ರೇಟ್ ಟೀಚರ್ ಇನ್ಸ್ಪೈರ್ಸ್ ಅಂದಂಗೆ ಯಾರಿಗೆ ಅವಾರ್ಡ್ ಸಿಕ್ಕಿದಾಗ ಆ ಸಂದರ್ಭದಲ್ಲಿ ಉಳಿದಂತಹ ಎಲ್ಲ ಶಿಕ್ಷಕರಿಂದ ಅದರಿಂದ ಸ್ಫೂರ್ತಿಯನ್ನ ಪಡೆದು ಮನಮುಟ್ಟುವಂತೆ, ಅರ್ಥೈಸುವಂತೆ ಬೋಧನೆ ಮಾಡಿದಾಗ ಈ ಅತ್ಯಂತ ಪವಿತ್ರವಾದಂತಹ ಶ್ರೇಷ್ಠ ವೃತ್ತಿ ಟೀಚಿಂಗ್ ಪ್ರೊಫೆಷನ್, ಅದಕ್ಕೆ ಗೌರವ ಸಲ್ಲಿಸಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಏಕೆಂದ್ರೆ teaching is the noblest profession which creates all other professions ಅಂತೀವಿ. Teaching is the profession which teaches all other professions. ನೆನ್ಪಿಟ್ಕೊಳ್ಳಿ, ಶಿಕ್ಷಕ ವೃತ್ತಿ ಇದೆಯಲ್ಲ, ಅದು ಬೇರೆ ಎಲ್ಲ ವೃತ್ತಿಗಳಿಗೆ ಬೋಧನೆ ಮಾಡುತ್ತೆ. ಒಬ್ಬ ಡಿ ಸಿ ಆಗಿರ್ಬೋದು, ಒಬ್ಬ C chief minister of Karnataka, ನಿನ್ನೆ ಮುಖ್ಯಮಂತ್ರಿಗಳು ಅದನ್ನೇ ಹೇಳ್ತಾ ಇದ್ರು. ಅವರಿಗೆ ಪ್ರೈಮರಿ ಸ್ಕೂಲ್ ಅಲ್ಲಿ ಪಾಠ ಮಾಡಿದಂತಹ ರಾಜಪ್ಪ ಮೇಷ್ಟ್ರನ್ನ ಹಾಗೂ ನನಗೆ ರಾಜಕೀಯ ಗುರು ಆದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ನೆನೆಸ್ಕೊಂಡ್ರು ಅವರು. ಹಾಗಾಗಿ ಶಿಕ್ಷಕರು ಯಾವತ್ತೂ ಸಹ ಅವರು ಆ, ಈ ಸಮಾಜದಲ್ಲಿ ಸಮಾಜದ ಒಂದು ವಿದ್ಯಾರ್ಥಿಗಳ ನಿರ್ಮಾಣಕ್ಕೆ ಬಹಳ ಶ್ರಮಿಸ್ತಾ ಇದ್ದಾರೆ. ನೀವು ಶಿಕ್ಷಕರನ್ನ ಗೌರವಿಸ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಮಾಡಬೇಕು. ಅದೇ ಭಾರತೀಯ ಸಂಸ್ಕೃತಿನಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಪರಂಪರೆ ನಮ್ಮಲ್ಲಿದೆ. ಗುರು ಹಿರಿಯರನ್ನ ಗೌರವಿಸ್ತಕ್ಕಂಥ, ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥ ಈ ಸಂಸ್ಕೃತಿಯನ್ನ ನೀವೆಲ್ಲರೂ ಬೆಳೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ Lokesh ರವರಿಗೆ ನಾವೊಂದು ಸನ್ಮಾನವನ್ನ ಮಾಡ್ಕೊಂತ ಮಾಡ್ತಾ ಇದ್ದೀವಿ. ಈ ಪ್ರಶಸ್ತಿಯ ಮೂಲಕ Lokesh ರವರು ಇನ್ನೂ ಹೆಚ್ಚಿನ ಸೇವೆಯನ್ನ, ಟೀಚರ್ ಮೀನ್ಸ್ ಸರ್ವೀಸ್ ಅಂತೀವಿ, ಟೀಚರ್ ಮೀನ್ಸ್ ಕಮಿಟ್ಮೆಂಟ್ ಅಂತೀವಿ, ಟೀಚರ್ ಮೀನ್ಸ್ ಟ್ರಾನ್ಸ್ಪರೆನ್ಸಿ ಅಂತೀವಿ, ಟೀಚರ್ ಮೀನ್ಸ್ ಆನೆಸ್ಟಿ ಅಂತೀವಿ, ಟೀಚರ್ ಮೀನ್ಸ್ ಕಮಿಟ್ಮೆಂಟ್ ಅಂತೀವಿ, teacher means the protector, guardian of values ಅಂತೀವಿ, ಮೌಲ್ಯಗಳ ಸಂರಕ್ಷಕ ಶಿಕ್ಷಕನಾಗಿರ್ತಾನೆ. ಟೀಚರ್ ಮೀನ್ಸ್ ಮಾರಾಲಿಟಿ ಅಂತೀವಿ, ಎಲ್ಲದೂ ಇರುತ್ತೆ. ಸಮಾಜವೇ ಬೆಸ್ಟ್ ಟೀಚರ್ ಅಂತ ಒಬ್ಬರು I A S officer ಹೇಳ್ತಾ ಇದ್ರು. ಹಾಗಾಗಿ ಪ್ರತಿಯೊಬ್ಬರಿಗೂ ನಿಮ್ಗೆ ಹೇಗೆ ಮನೆಯಲ್ಲಿ ತಂದೆ ತಾಯಿಗಳು ಗುರುಗಳಾಗಿರ್ತವೆ, ಶಾಲಾ ಕಾಲೇಜುಗಳ ಅವಧಿನಲ್ಲಿ ನಾವುಗಳು ಶಿಕ್ಷಕರಾಗಿ ಉಪನ್ಯಾಸಕರಾಗಿ ನಿಮಗೆ ಬೋಧನೆಯನ್ನ ಮಾಡಿ ನಿಮ್ಮನ್ನ ಸನ್ಮಾರ್ಗದಲ್ಲಿ ಕೊಂಡೊಯ್ಯಲಿಕ್ಕೆ, ಅಜ್ಞಾನದಿಂದ ಕತ್ತಲೆ, ಕತ್ತಲೆಯಿಂದ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ತಕ್ಕಂಥ ಮಹತ್ತರವಾದಂತಹ, ಗುರುತರವಾದಂತಹ, ಜವಾಬ್ದಾರಿಯುತವಾದಂತಹ, ಪವಿತ್ರವಾದಂತಹ ಈ ಜ್ಞಾನ ಪ್ರಸಾರದ ಕೈಂಕರ್ಯದಲ್ಲಿ ತೊಡಗಿರತಕ್ಕಂಥ ಎಲ್ಲ ಗುರುವೃಂದಕ್ಕೆ ನಾನು ವಿಶೇಷ ನಮನಗಳನ್ನು ಸಲ್ಲಿಸುತ್ತಾ, ಇನ್ನು Lokesh ಅವರಿಗೆ ಹೆಚ್ಚಿನ ಭಗವಂತ ದಯಾಮಯರಂತ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಶಕ್ತಿ, ಸಾಮರ್ಥ್ಯಗಳನ್ನು ನೀಡಿ ಇನ್ನೂ ಹೆಚ್ಚಿನ ಸೇವೆ ನಮ್ಮ ಕಾಲೇಜಿಗೆ ಸಲ್ಲಿ, ಆ ಮೂಲಕ ನಮ್ಮ ಕಾಲೇಜಿನ ಕೀರ್ತಿ, ನಮ್ಮ ಕಾಲೇಜಿನ ಒಂದು ಗರಿಮೆ ಇನ್ನೂ ಹೆಚ್ಚು ಎತ್ತರ ಎತ್ತರ ಬೆಳೀಲಿ ಅಂತ ಆಶಿಸ್ತಾ, ಅವ್ರಿಗೆ ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you ಅಂತ ಹೇಳ್ತಾ, ನಿಜಕ್ಕೂ ನನಗೆ ಬಹಳ ಖುಷಿ ಆಯ್ತು. ನಾನೇ ಅವಾರ್ಡ್ ಪಡೆದ ನನಗೆ ಸಂಭ್ರಮಿಸಿರ್ತಕ್ಕಂಥದ್ದಂತೂ ಸತ್ಯ. ನಮ್ಮ ಎಲ್ಲ ಸ್ನೇಹಿತರು ಹೇಳ್ತಾ ಇದ್ರು, ನಿಜಕ್ಕೂ it is a great achievement ಅಂತ. ನಮ್ಮ ಎಲ್ಲ ಅಧಿಕಾರಿಗಳು ಅಂತ ತಾಲೂಕು ಆಡಳಿತಕ್ಕೂ ಹಾಕಿದ್ದೆ, ಅವರೆಲ್ಲ ಅಂದ್ರೆ great achievement sir, congratulations to your entire staff and also Lokesh sir ಅಂತ ಅವರೆಲ್ಲರೂ ನನಗೆ ವಾಟ್ಸಾಪ್ ಮೆಸೇಜ್ ಅನ್ನು ಹಾಕಿ ಫೋನ್ ಮಾಡಿ ನಮಗೆ ಅಭಿನಂದಿಸಿದ್ದಾರೆ. ನಿಜಕ್ಕೂ ಆ, ನೀವು ನಾವೆಲ್ಲರೂ ಸಹ, ನೀವುಗಳು ಪರ್ಟಿಕ್ಯುಲರ್ಲಿ ಏನು ಚಿಲ್ಡ್ರನ್ಸ್ ಇದ್ದೀರಾ, ನೀವೆಲ್ಲರೂ ಧನ್ಯತೆಯನ್ನ ಪಡೆದಿದ್ದೀರಾ. ಯಾಕೆಂದ್ರೆ ಇಂತಹ ಒಂದು ಜ್ಞಾನ ದೇಗುಲದಲ್ಲಿ ನೀವು ವ್ಯಾಸಂಗ ಮಾಡ್ತಿದ್ರಲ್ಲ, ನೀವೆಲ್ಲರೂ ಸಹ ಪುಣ್ಯಾತ್ಮರು, ಭಾಗ್ಯವಂತರು, ಸೌಭಾಗ್ಯಶಾಲಿಗಳು ಅಂತ ನಾನಾದ್ರೂ ಭಾವಿಸ್ತಾ, ಈಗ ಡಾಕ್ಟರ್ Lokesh ಅವರಿಗೆ ನಮ್ಮ ಎಲ್ಲ ಕಾಲೇಜಿನ ಅಧ್ಯಾಪಕರಿಂದ ಇಲ್ಲಿ ವೇದಿಕೆಗೆ ಬರಬೇಕು. ಅವರನ್ನ ಸಾಂಕೇತಿಕವಾಗಿ ಇವತ್ತು ಸನ್ಮಾನಿಸ್ತಕ್ಕಂಥ, ಆ, ನಾನು ಜವ ಇವತ್ತು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಅಲ್ಲಿ ನಮ್ಮ ಸಹೋದರಿ ಉಪನ್ಯಾಸಕರಿದ್ದಾರೆ, ದಯವಿಟ್ಟು ಎಲ್ಲರೂ ವೇದಿಕೆ ಹತ್ರ ಬಂದು ಅವರನ್ನ ಗೌರವಿಸ್ತಕ್ಕಂಥ, ಸನ್ಮಾನಿಸ್ತಕ್ಕಂಥ, ಫೆಲಿಸಿಟೇಟ್ ಮಾಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ, ಚಂದದ ಜೀವನನ
Without a teacher is nothing.
ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದ್ವಿತೀಯ ಪಿಯುಸಿ ಎ ವಿದ್ಯಾರ್ಥಿಗಳ ಕಡೆಯಿಂದ ಅಭಿನಂದನೆಗಳು.
ಅವತಾರ ನಾಮ ರೂಪನು.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ Lokesh ಕೆ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ತಿಪಟೂರು. ಇಲ್ಲಿ ರಸಾಯನಶಾಸ್ತ್ರ ಉಪನ್ಯಾಸಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ದ್ವಿತೀಯ ಪಿ ಯು ಸಿಯಲ್ಲಿ ಸರಾಸರಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಫಲಿತಾಂಶ ನೀಡ್ತಾ ಬಂದಿರ್ತೀನಿ. ವಿದ್ಯಾರ್ಥಿಗಳಿಗೆ ಆಕರ್ಷಕವಾಗಿ ಬೋಧನೆ ಮಾಡಲು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್, ಸ್ಮಾರ್ಟ್ ಬೋರ್ಡನ್ನು ಬಳಸೋದು, ಬಾಲ್ ಅಂಡ್ ಸ್ಟಿಕ್ ಮಾಡಲ್, ಹಾಗೆ ಈ ವಿಡಿಯೋಗಳನ್ನ ತೋರಿಸೋದ್ರ ಮೂಲಕ ನನ್ನ ಪಠ್ಯಗಳಲ್ಲಿ ನಾನು ತೊಡಗಿಸ್ಕೊಂಡಿರ್ತೀನಿ. ಪಠ್ಯ ಬೋಧನೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ನಿರ್ವಹಿಸ್ತಾ ಬಂದಿರ್ತೀನಿ. ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯಗಳ ಬಗ್ಗೆ ಆಸಕ್ತಿ ಮೂಡಲು, ಆಸಕ್ತಿನ ಹೆಚ್ಚಿಸುವ ಸಂಬಂಧ ಸೈನ್ಸ್ ಕ್ಲಬ್ ವತಿಯಿಂದ science rangoli, science exhibition, science quiz, ಹಾಗೆ ಸೊಳ್ಳೆಗಳಿಂದ ಹರಡಬಹುದಾದಂಥ ಕಾಯಿಲೆಗಳನ್ನ ನಿಯಂತ್ರಿಸೋದಕ್ಕೆ ಏನೆಲ್ಲ ಕ್ರಮ, ಮುಂಜಾಗ್ರತಾ ಕ್ರಮ ಕೈಗೊಳ್ಬೋದು ಅನ್ನೋ ಸಂಬಂಧ ರೀಲ್ಸ್ ಕಾಂಪಿಟೇಷನ್ ನಡೆಸಿ ಅವರಿಗೆ ಬಹುಮಾನಗಳನ್ನ ಕೂಡ ಕೊಟ್ಟಿರ್ತೀನಿ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಮಾದಕ ದ್ರವ್ಯ ಸೇವನೆಯಿಂದ ಆಗುವಂಥ ದುಷ್ಪರಿಣಾಮ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ. ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಪಡೆಯೋ ಸಂಬಂಧ ಸರ್ಕಾರೇತರ ಸಂಸ್ಥೆಗಳಿಂದ, ಉದಾಹರಣೆಗೆ ಸ್ವಾದ foundation, I D F C First Bharat, ಹೀಗೆ ಅನೇಕ ಸ್ವಾ ಸರ್ಕಾರೇತರ ಸಂಸ್ಥೆಗಳಿಂದ ಸ್ಕಾಲರ್ಶಿಪ್ ಪಡೆಯೋದಕ್ಕೆ ಅವರುಗಳನ್ನ, ವಿದ್ಯಾರ್ಥಿಗಳನ್ನ ಪ್ರೇರೇಪಣೆ ಮಾಡಿ ಅಲ್ಲಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿ ಅವರು ಸ್ಕಾಲರ್ಶಿಪ್ನ ಪಡೆಯೋದಕ್ಕೆ ಸಹಕರಿಸ್ತಾ ಬಂದಿದ್ದೀನಿ. ಹೀಗೆ ಈ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಾ ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ನಾನು ಬಯಸಿರ್ತೀನಿ. ಧನ್ಯವಾದಗಳು.